ನಾನು ಮಧ್ಯದಲ್ಲಿ ಪಬ್ಲಿಕ್ ಮಧ್ಯದಲ್ಲಿ ನಿಂತ್ಕೊಂಡು ಮಾತಾಡ್ತಿಲ್ಲ.
ಅದನ್ನೇ ಹೇಳ್ತಿರೋದು.
I given you enough time and opportunity.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಮನೆಗೆ ಬೀಗವನ್ನು ಜಡಿಯಲಾಗಿದೆ. ಇನ್ನು ಮುಂದೆ ಬಿಗ್ ಬಾಸ್ ಶೋ ಕೂಡ ಇರೋದಿಲ್ಲ. ಇನ್ನು ಏಳು ಗಂಟೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಹೊರಗೆ ಬರಬೇಕು. ನಿಯಮ ಉಲ್ಲಂಘನೆಯ ಮೇಲೆ ಬಿಗ್ ಬಾಸ್ ಶೋವನ್ನು ಸದ್ಯ ಸ್ಟಾಪ್ ಮಾಡಲಾಗ್ತಾ ಇದೆ. ಈ ಎಲ್ಲ ಸುದ್ದಿಗಳು ಕೂಡ ಬಿಗ್ ಬಾಸ್ಗೆ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು. ಹಾಗಾದರೆ ಎಷ್ಟು ಸತ್ಯ ಎಷ್ಟು ಸುಳ್ಳು, ನಾಳೆಯಿಂದ ಬಿಗ್ ಬಾಸ್ ಸ್ಟಾಪ್ ಆಗುತ್ತಾ ಅಂತ. ಈ ಬಿಗ್ ಬಾಸ್ ರಿಯಾಲಿಟಿ ಶೋ ಮುಂದಿನ ಕಥೆ ಏನು? ಈಗಾಗಲೇ ಈ ಸೆಟ್ಟನ್ನು ಬಿಟ್ಟು ಮತ್ತೊಂದು ಸೆಟ್ಟನ್ನು ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿ ಹೊಸ ಸೆಟ್ಟನ್ನು ಹಾಕಿ ಕಂಟಿನ್ಯೂ ಮಾಡಲಾಗುತ್ತಾ, ಬೇರೆ ಕಡೆ ಈ ಶೋನ ಶಿಫ್ಟ್ ಮಾಡಲಾಗುತ್ತಾ, ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಮಾಡಿದ ಅಂಥ ದೊಡ್ಡ ಎಡವಟ್ಟೇನು? ಈ ಎಲ್ಲ ಕಂಪ್ಲೀಟ್ ಮಾಹಿತಿಗಳೊಂದಿಗೆ ಇವತ್ತಿನ ಸ್ಟೋರಿ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ಹೇಳಲೇಬೇಕು. ಆರಂಭದಲ್ಲಿ ನಟ್ಟು ಬೋಲ್ಟಿನ ವಿಷಯವಾಗಿ ಡಿ ಕೆ ಶಿವಕುಮಾರ್ ಎದುರು ಹಾಕ್ಕೊಂಡಿದ್ದಂಥ ಸುದೀಪ್ ಅವರಿಗೆ ಸರ್ಕಾರವೇ ತಿರುಗಿ ಬಿದ್ದು ಈ ರೀತಿಯಾದಂಥ ಕ್ರಮಕ್ಕೆ ಮುಂದಾಯ್ತಾ ಅನ್ನೋ ಚರ್ಚೆಗಳು ಕೂಡ ಶುರುವಾಗ್ತಾ ಇರೋದು. ಇವೆಲ್ಲ ವಿಷಯಗಳೊಂದಿಗೆ ಇವತ್ತಿನ ಈ ಒಂದು ಮಾಹಿತಿಯನ್ನು ನಾನು ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಶುರುವಾಗಿ ಎರಡು ವಾರ ಇನ್ನೂ ಕೂಡ ಕಳೆದಿಲ್ಲ. ಆಗಲೇ ಇಬ್ಬರು ಕಂಟೆಸ್ಟೆಂಟ್ಗಳನ್ನು ಮನೆಯಿಂದ ಹೊರಗೆ ಕಳಿಸಿಕೊಡಲಾಗಿದೆ. ಆರಂಭದಲ್ಲಿ ಒಬ್ಬ ಕಂಟೆಸ್ಟೆಂಟ್ನ ಮನೆಗೆ ಕಳಿಸಿ ಮತ್ತು ವಾಪಸ್ ಕರೆಸ್ಕೊಳ್ಳುವ ಪ್ರಯತ್ನ ಕೂಡ ಮಾಡಲಾಗಿತ್ತು. ದೊಡ್ಡ ಜನಪ್ರಿಯ ರಿಯಾಲಿಟಿ ಶೋ, ಪ್ರತಿದಿನ ಅನೇಕ ಅಭಿಮಾನಿಗಳು ಕೂಡ ಟಿ ವಿಗೆ ಅಂಟ್ಕೊಂಡ್ಬಿಟ್ಟಿದ್ರು. ಅವರಿಗೆಲ್ಲರಿಗೂ ಕೂಡ ಈಗ ಒಂದು ದೊಡ್ಡ ಆಘಾತ. ಇದೀಗ ಎಲ್ಲ ಸ್ಪರ್ಧಿಗಳನ್ನು ಕೂಡ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹೊರಗೆ ಕರೆದುಕೊಂಡು ಬರೋ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಒಂದು ಕಡೆ ಪರಿಸರ ನಿಯಮಗಳನ್ನು ಉಲ್ಲಂಘನೆ ಮಾಡಿರೋ ಆರೋಪದಲ್ಲಿ ಬಿಗ್ ಬಾಸ್ ಶೋಗೆ ಕಂಟಕ ಎದುರಾಗಿದೆ. ಈ ಬಗ್ಗೆ ಸುದೀಪ್ ಏನು ರಿಯಾಕ್ಷನ್ ಕೊಡ್ಬೋದು ಅನ್ನೋದನ್ನ ಕಾದು ನೋಡಬೇಕು. ಇನ್ನೊಂದು ಕಡೆ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಮಾಡಿದಂಥ ದೊಡ್ಡ ತಪ್ಪಿಗೆ ಬಿಗ್ ಬಾಸ್ ಶೋವನ್ನೇ ನಿಲ್ಲಿಸೋ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಮುಲಾಜಿಲ್ಲದೆ ಬಿಗ್ ಬಾಸ್ ನಡೀತಾ ಇರೋ ಜಾಲಿವುಡ್ ಸ್ಟುಡಿಯೋಸ್ಗೆ ನುಗ್ಗಿದಂಥ ಕಂದಾಯ ಅಧಿಕಾರಿಗಳು ಆರಂಭದಲ್ಲಿ ಬೀಗವನ್ನು ಜಡಿದು ಗೇಟನ್ನು ಕೂಡ ಹಾಕಿ ಬಿಗ್ ಬಾಸ್ ಮನೆಯ ಗೇಟ್ಗೆ ಕಾನೂನು ಸಮರ ಮುಗಿಯೋವರೆಗೂ ಕೂಡ ಪರ್ಮನೆಂಟ್ ಗೇಟನ್ನು ಹಾಕಿಬಿಟ್ರು. ಇನ್ನು ಬೆಂಗಳೂರು ದಕ್ಷಿಣ ಎಸ್ ಪಿ ಕೂಡ ರಿಯಾಕ್ಟ್ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಯಾವುದೇ ರೀತಿಯಾದಂಥ ಅನುಮತಿಯನ್ನು ಪಡೆದಿಲ್ಲ. ಶೂಟಿಂಗ್ ವೇಳೆ ಎನ್ ಒ ಸಿ ಕೂಡ ಪಡಿಬೇಕಾಗಿತ್ತು, ಅದನ್ನು ಕೂಡ ಪಡೆದಿಲ್ಲ. ಇಂಟೀರಿಯರ್ ಶೋ ಮಾಡ್ತಿರೋ ಬಗ್ಗೆ ಅವರು ಮಾಹಿತಿಯನ್ನು ಕೊಡಬೇಕಾಗಿತ್ತು ಅನ್ನೋ ರೀತಿಯಾಗೂ ಕೂಡ ಕ್ರಮಕ್ಕೆ ಮುಂದಾಗಿರೋದು. ಇತ್ತ ಒಂದು ಕಡೆ ಕನ್ನಡ ಪರ ಸಂಘಟನೆಗಳು ಕೂಡ ರೊಚ್ಚಿಗೆದ್ದಿದ್ದಾವೆ. ಅವರು ಕೂಡ ಬಿಗ್ ಬಾಸ್ ಮನೆಯ ಮುಂದೆಯೇ ಹೋರಾಟ ಮಾಡ್ತಿದ್ದಾರೆ. ಇನ್ನರ್ ಗೇಮ್ಸ್ ಬಗ್ಗೆ ಎನ್ ಒ ಸಿ ಕೂಡ ಇಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಖಡಕ್ಕಾಗಿ ಎಸ್ ಪಿ ಕೂಡ ಎಚ್ಚರಿಕೆಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ನಾನು ಹೇಳಲೇಬೇಕು. ಬಿಗ್ ಬಾಸ್ ಮನೆ ನಿರ್ಮಾಣ ಆಗಿರ್ತಕ್ಕಂಥ ಜಾಲಿವುಡ್ ಸ್ಟುಡಿಯೋಸ್ನ ಮಾಲೀಕರು ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಅನುಮತಿಯನ್ನು ಪಡೆದಿಲ್ಲ ಅನ್ನೋ ಒಂದು ದೊಡ್ಡ ಗಂಭೀರ ಆರೋಪ ಕೂಡ ಇದೆ.
Wells Studios and Entertainment Private Limited ಈ ಒಂದು ಜಾಲಿವುಡ್ ಸ್ಟುಡಿಯೋಗೆ ಒಂದು ಜಲ ಕಾಯ್ದೆ ಮತ್ತು ವಾಯು ಕಾಯ್ದೆ ಅಡಿ ಅನುಮತಿಯನ್ನು ಪಡೆದು ಕಾರ್ಯಾಚರಣೆ ಮಾಡಬೇಕಾಗಿತ್ತು. ಆದರೆ ಇವರು ಅನುಮತಿಯನ್ನು ಪಡೆಯದೇ ಈ ಶೋವನ್ನು ನಡೆಸ್ತಾರೋ ಹಿನ್ನೆಲೆಯಲ್ಲಿ ಆರಂಭದಲ್ಲೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೂಡ ನೋಟಿಸನ್ನು ಕೊಟ್ಟಿತ್ತು ಇದೇ ಜಾಲಿವುಡ್ ಸ್ಟುಡಿಯೋಸ್ನ ಮಾಲೀಕರಿಗೆ, ಆಯೋಜಕರಿಗೆ. ಆದರೆ ಈಗ ಅದು ಯಾವುದೇ ರೀತಿಯಾದಂಥ ನೋಟಿಸ್ ಕೂಡ ಕೊಟ್ಟರೂ ಕೂಡ ಅದು ಯಾವುದನ್ನು ಕೂಡ ರೂಲ್ಸ್ ಫಾಲೋ ಮಾಡದೇ ಇರೋದ್ರಿಂದ ಶೋವನ್ನು ನಿಲ್ಲಿಸಬೇಕು ಅನ್ನೋ ಒಂದು ಪ್ರತಿಭಟನೆ ಕೂಡ ಕೇಳಿಬಂತು. ಕಾನೂನಾತ್ಮಕವಾಗಿಯೂ ಕೂಡ ಸರ್ಕಾರ ಕ್ರಮಕ್ಕೆ ಮುಂದಾಯಿತು. ಜಾಲಿವುಡ್ ಸ್ಟುಡಿಯೋ ಎದುರಿನಲ್ಲೇ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಿರೋ ದೃಶ್ಯಗಳನ್ನು ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಿಲ್ಲಿಸಿ ನಿಲ್ಲಿಸಿ ಬಿಗ್ ಬಾಸ್ ನಿಲ್ಲಿಸಿ ಅಂತೇಳಿ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಡ ಕೂಗಾಡ್ತಾ ಇರೋದು. ಈ ರೀತಿ ಕಾನೂನು ಬಾಹಿರವಾಗಿ ಬಿಗ್ ಬಾಸ್ ಶೋವನ್ನು ನಡೆಸ್ತಾ ಇರೋ ಸಂಬಂಧವಾಗಿ ಜಾಲಿವುಡ್ ಎಂಟರ್ಟೈನ್ಮೆಂಟ್ ಪಾರ್ಕ್ಗೆ ತಹಶೀಲ್ದಾರ್ ತೇಜಸ್ವಿನಿ ಅವರು ಬಂದು ಬೀಗವನ್ನು ಜಡಿದು ಒಳಗೂ ಕೂಡ ನುಗ್ಗಿ ಕ್ರಮಕ್ಕೆ ಮುಂದಾಗಬಿಟ್ರು. ದೊಡ್ಡ ಮನೆಗೆ ಬೀಗ ಜಡಿಯೋಕೆ ಕಾರಣ ಕೂಡ ಇದೆ ಅಂತ ನಾನು ಆರಂಭದಲ್ಲಿ ಹೇಳಿದೆ. ನೋಡಿ, ಬಿಡದಿಯ ಕೈಗಾರಿಕಾ ಪ್ರದೇಶದಲ್ಲಿ ಈ ಬಿಗ್ ಬಾಸ್ ಮನೆ ಇರೋದು. ಈ ಬಾರಿ ತ್ಯಾಜ್ಯ ನೀರು ನಿರ್ವಹಣಾ ಸಂಸ್ಕರಣಾ ಘಟಕ ನಿರ್ಮಾಣ ಮಾಡದೇ ಇದ್ದಿದ್ದಕ್ಕೆ ನೋಟಿಸ್ ಕೂಡ ಕೊಟ್ಟರು. ಅಲ್ಲಿ ಆರಂಭದಲ್ಲಿ ಒಳಗೆ ಯಾವುದೇ ಬಿಗ್ ಬಾಸನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿ, ಅಲ್ಲಿಂದ ನೀರು ಅತಿ ಕಲುಷಿತವಾದಂಥ ನೀರು ಹೊರಗೆ ಹೋಗುತ್ತೆ. ಹಾಗಾಗಿ ಏನೇ ತ್ಯಾಜ್ಯವಾದಂಥ ನೀರಿರಲಿ ಅದನ್ನು ಸಂಸ್ಕರಣೆ ಮಾಡಲಿಕ್ಕೆ ಒಂದು ತ್ಯಾಜ್ಯ ನೀರು ನಿರ್ವಹಣಾ ಸಂಸ್ಕರಣಾ ಘಟಕ ಅಂತ ಹೇಳಿ ಅಲ್ಲಿ ಇರಬೇಕಾಗತ್ತೆ. ಒಂದು ದೊಡ್ಡ ಯೂನಿಟ್ಟು, ಮುನ್ನೂರಿಂದ ನಾನ್ನೂರು ಜನ ಕೆಲಸ ಮಾಡ್ತಕ್ಕಂಥದ್ದು, ಇಷ್ಟೊಂದು ಕಂಟೆಸ್ಟೆಂಟ್ಗಳು, ಇಡೀ ರಾಜ್ಯ ಗಮನಿಸ್ತಾ ಇರ್ತಕ್ಕಂಥ ಒಂದು ಆಯೋಜನಾ ರಿಯಾಲಿಟಿ ಶೋ ಇದಾಗಿದೆ. ಒಂದು ನೋಟಿಸ್ ಕೊಟ್ಟರೂ ಕೂಡ ಇದೇ ಸಂಸ್ಕರಣಾ ಘಟಕವನ್ನು ಅವರು ಮತ್ತೆ ಅದನ್ನು ಪುನರ್ ನಿರ್ಮಾಣ ಮಾಡೋದಾಗಿರ್ಬೋದು, ಅದ್ರ ಬಗ್ಗೆ ಒಂದು ಪ್ಲ್ಯಾನ್ ಮಾಡೋದಾಗಿರ್ಬೋದು, ಕ್ರಮವನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಯಾವುದಕ್ಕೂ ಅವರು ಮುಂದಾಗಿಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಕೂಡ ಕೊಟ್ಟರು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ಇರೋದಕ್ಕೆ ತಹಶೀಲ್ದಾರ್ ತೇಜಸ್ವಿನಿ ಬಂದರು, ಬೇಗ ಮನೆ ಖಾಲಿ ಮಾಡಿ ಅಂತ ಒಂದು ಆರ್ಡ್ರ್ ಪಾಸ್ ಮಾಡಿದ್ರು. ಏಳು ಗಂಟೆಯ ಒಳಗೆ ಒಂದು ಆರ್ಡ್ರ್ ಪಾಸ್ ಆದಂಥ ಇನ್ನು ಏಳು ಗಂಟೆಯ ಒಳಗೆ ಎಲ್ಲರೂ ಕೂಡ ಖಾಲಿ ಮಾಡಬೇಕು. ಈಗಾಗಲೇ ಬಿಗ್ ಬಾಸ್ ಕಾರ್ಯಕ್ರಮ ಆಯೋಜಕರು ಕೂಡ ತುರ್ತು ಮೀಟಿಂಗನ್ನು ಕರೆದಿದ್ದಾರೆ. ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಮನೆ ಖಾಲಿ ಮಾಡಲಿಕ್ಕೆ ಚಿಂತನೆ ಕೂಡ ನಡೆಸ್ತಾ ಇದ್ದಾರೆ. ಕಂಟೆಸ್ಟೆಂಟ್ಗಳನ್ನು ಮನೆ ಕಳಿಸ್ಬೇಕಾ ಅಥವಾ ಇದನ್ನು ಸ್ಟಾಪ್ ಮಾಡಬೇಕಾ ಅಥವಾ ಕಾನೂನಾತ್ಮಕವಾಗಿ ಹೇಗೆ ಹೋರಾಡಬೇಕು ಅಂತ. ಇನ್ನೊಂದು ಕಡೆ ಬಿಗ್ ಬಾಸ್ ಮನೆಗೆ ಅಧಿಕಾರಿಗಳು ಹೋಗೋ ಮುನ್ನವೇ ಅವ್ರನ್ನ ಇನ್ನೊಂದು ಕಡೆ ಶಿಫ್ಟ್ ಮಾಡಲಾಗ್ತಾ ಇದೆ ಅನ್ಲಾಗ್ತಾ ಇದೆ. ಯಾಕೆಂದರೆ ಅಲ್ಲೊಂದು ಥಿಯೇಟ್ರ್ ಕೂಡ ಇದೆ, ಅಲ್ಲಿಗೆ ಮೂವ್ ಮಾಡಿರ್ಬೋದು ಅಂತ. ನಾಳೆಯಿಂದ ಶೋ ಕ್ಯಾನ್ಸಲ್ ಅಂತ ಹೇಳಿ ಬಿಗ್ ಬಾಸ್ ಮೂಲಗಳು ಕೂಡ ತಿಳಿಸ್ತಾ ಇದ್ದಾವೆ. ನಾಳೆಯಿಂದ ಏನು ಶೋ ಪ್ರಸಾರ ಮಾಡಬೇಕು ಅಂದರೆ ಒಂದು ದಿನದ ಹಿಂದಿನ ಶೋ ನಾಳೆ ಪ್ರಸಾರವಾಗುತ್ತೆ, ಅಂದರೆ ಇವತ್ತು ಪ್ರಸಾರವಾಗುತ್ತೆ. ಇದರ ಹಿಂದಿನ ದಿನದ ಶೋ ಇವತ್ತು ಪ್ರಸಾರವಾಗೋದ್ರಿಂದ ಇವತ್ತು ಇಷ್ಟೆಲ್ಲ ಗೊಂದಲಗಳು ಗೋಜಲುಗಳು ಎಲ್ಲವೂ ಕೂಡ ಏರ್ಪಟ್ಟಿರೋದ್ರಿಂದ ನಾಳೆ ಶೋ ಪ್ರಸಾರವಾಗಲ್ಲ ಅನ್ನೋ ರೀತಿಯಾಗಿ ಚರ್ಚೆಗಳು ಕೂಡ ನಡೀತಾ ಇರೋದು. ಸದ್ಯ ಬಿಗ್ ಬಾಸ್ನ ಸ್ಪರ್ಧಾಳುಗಳು ಎಲ್ಲರನ್ನೂ ಕೂಡ ಜಾಲಿವುಡ್ನ ಸ್ಪೆಷಲ್ ಥಿಯೇಟ್ರ್ ಇದೆಯಲ್ವ ಅಲ್ಲಿಗೆ ಮೂವ್ ಮಾಡಲಾಗಿದೆ ಅಂತೆ. ಎಲ್ಲರನ್ನೂ ಕೂಡ ಎಲ್ಲೋ ಒಂದು ಕಡೆ ಕಾರುಗಳ ಮುಖಾಂತರವಾಗಿ ಇವತ್ತು ರಾತ್ರೋರಾತ್ರಿ ಕೂಡ ಅವ್ರನ್ನ ಬಿಗ್ ಬಾಸ್ ಸ್ಪರ್ಧಿಗಳನ್ನು ಹೊರಗೆ ಕರ್ಕೊಂಡು ಬರ್ಬೋದು. ಎಲ್ಲೋ ಒಂದು ಕಡೆ ಹೊರಗೆ ಖಾಸಗಿ ಹೋಟೆಲ್ನಲ್ಲಿ ಅವ್ರನ್ನ ತಂಗಿಸಿ ಮುಂದಿನ ಬದಲಾವಣೆಗಳ ಬಗ್ಗೆಯೂ ಕೂಡ ಒಂದು ತೀರ್ಮಾನಕ್ಕೂ ಕೂಡ ಬರಬಹುದು. ಅದು ಒಂದು ಮುಂದಿನ ಚಿಂತನೆಯಂತೆ ಅದನ್ನು ಮುಂದುವರಿಸ್ತಾರೆ. ಸಮಸ್ಯೆ ಬಗೆಹರಿದ್ರೆ ಅವ್ರನ್ನೆಲ್ಲರೂ ಕೂಡ ಖಾಸಗಿ ಹೋಟೆಲ್ನಿಂದ ಮತ್ತೆ ಬಿಗ್ ಬಾಸ್ ಮನೆಗೂ ಕೂಡ ಕರೆದುಕೊಂಡು ಬರಬಹುದು. ಆದರೆ ಒಟ್ಟಾರೆಯಾಗಿ ಅವ್ರನ್ನ ವಾಪಸ್ ಕರ್ಕೊಂಡು ಬರದೇ ಇದ್ದರೆ ಬಿಗ್ ಬಾಸ್ಗಂತೂ ಕಂಟಕ ಎದುರಾಗುತ್ತೆ. ಕೋಟಿ ಕೋಟಿ ಹಣ, ಒಂದು ಕಮರ್ಷಿಯಲ್ ದೊಡ್ಡ ಪ್ರಾಜೆಕ್ಟ್, ರಿಯಾಲಿಟಿ ಶೋ ಎಲ್ಲವೂ ಕೂಡ ದೊಡ್ಡ ಲಾಸ್ ಆಗುತ್ತೆ. ಜೊತೆಗೆ ಇದೇ ಸುದೀಪ್ ಅವರಿಗೆ ಈ ಬಾರಿ ಅವ್ರನ್ನ ಕರ್ಕೊಂಡು ಬರಬಲ್ ಬರಲಿಕ್ಕಾದಂಥ ಒತ್ತಡಗಳು, ಪ್ರೆಷರ್ಗಳು, ಅವ್ರನ್ನ ಕರ್ಕೊಂಡು ಬರಲೇಬೇಕು ಅನ್ನೋ ಅನಿವಾರ್ಯತೆ, ಅದಕ್ಕೋಸ್ಕರವಾಗಿ ಅವರ ಒಂದು ರೆಮ್ ರೆನ್ಯುಮರೇಷನ್ನು ಕೂಡ ಹೆಚ್ಚು ಮಾಡಿದ್ದು, ಬಿಗ್ ಬಾಸ್ ಮನೆ ನಿರ್ಮಾಣಕ್ಕಾಗಿರ್ತಕ್ಕಂಥ ಖರ್ಚು ವೆಚ್ಚಗಳು ಎಲ್ಲವನ್ನೂ ಕೂಡ ನಾವು ಗಮನಿಸಬೇಕಾಗತ್ತೆ. ನೋಡಿ, ಒಂದು ಬಿಗ್ ಬಾಸ್ ಮನೆಯನ್ನು ಕೆಡವಿ ಪುನರ್ನಿರ್ಮಾಣ ಮಾಡಬೇಕು ಅಂದರೆ ಮೂರು ಕೋಟಿಯಿಂದ ಮೂರುವರೆ ಕೋಟಿ ಖರ್ಚು ಬೇಕದು. ಮನೆಯ ವಿನ್ಯಾಸ, ಸೆಟ್ನಲ್ಲಿ ಚೇಂಜಸ್ ಇದ್ದರೆ, ಜೊತೆಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಅಗತ್ಯವಾದಂಥ ಸಹಾಯಕ ಸಿಬ್ಬಂದಿ ತಕ್ಷಣಕ್ಕೆ ಆಗಬೇಕು. ಆ ಮನೆಯನ್ನು ಬಿಲ್ಡ್ ಮಾಡಲಿಕ್ಕೆ ಐನೂರಿಂದ ಆರುನೂರು ಕಾರ್ಮಿಕರು ಆರು ತಿಂಗಳ ಕಾಲ ಕೆಲಸ ಮಾಡಿರ್ತಾರೆ. ಒಟ್ಟಾರೆ ಬಿಗ್ ಬಾಸ್ ಶೋನ ಒಟ್ಟು ಖರ್ಚು ಪ್ರತಿ ಸೀಸನ್ಗೆ ಐದು ಕೋಟಿಯಿಂದ ಹತ್ತು ಕೋಟಿ ಅನ್ನಲಾಗುತ್ತೆ. ಈಗ ಆರಂಭದಲ್ಲಿ ಎರಡು ವಾರದಲ್ಲಿ ಎಲ್ಲವನ್ನು ಸ್ಟಾಪ್ ಮಾಡಬೇಕು ಅಂದರೆ ಇನ್ನು ಅದರಲ್ಲಿ ಮನೆ ನಿರ್ಮಾಣ, ಲೇಔಟ್ ವಿನ್ಯಾಸ, ಜೊತೆಗೆ ಅಲ್ಲಿ ಒಳಗಿರ್ತಕ್ಕಂಥ ಭದ್ರತಾ ಸಿಬ್ಬಂದಿಗಳು, ನಿರೂಪಕರ ಸಂಭಾವನೆ, ಅಲ್ಲೇ ಪ್ರತಿನಿತ್ಯ ಟೆಕ್ನಿಷಿಯನ್ಸ್ಗಳು ಕೆಲಸ ಮಾಡ್ತಿರೋದು, ಎಲ್ಲರೂ ಕೆಲಸವನ್ನು ಸ್ಟಾಪ್ ಮಾಡಿ ಹೊರಗೆ ಬರಬೇಕು ಅಂದರೆ ಒಟ್ಟಾರೆಯಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ಇಲ್ಲಿಯವರೆಗೂ ಇಂಥದ್ದೊಂದು ಘಟನೆ ನಡೆದಿರಲಿಲ್ಲ. ಆರಂಭದಲ್ಲಿಯೇ ವಿಘ್ನ. ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ಕಿಚ್ಚ ಸುದೀಪ್ರವರಿಗೂ ಕೂಡ ಈಗಾಗಲೇ ಒಂದು ಕೋಟಿ ಆಸ್ಪಾಸು ಸಂಭಾವನೆ ಅಂತ ಹೇಳಲಾಗ್ತಾ ಇದೆ. ಅವರು ಕೂಡ ಈಗ ಇದನ್ನು ನಿಲ್ಲಿಸಿಬಿಟ್ರೆ ಅವರ ಸಂಭಾವನೆ ವೆಚ್ಚ, ಅವ್ರ ಪ್ರ ಒಂದು ಒಂದು ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತಾರೆ ಅವರು. ಸುದೀಪ್ರವರು ಇನ್ನು ಎರಡೂವರೆ ತಿಂಗಳುಗಳ ಕಾಲ ನಾನು ಒಟ್ಟಾರೆ ಮೂರು ತಿಂಗಳುಗಳ ಕಾಲ ನಾನು ಬಿಗ್ ಬಾಸ್ಗೆ ಸ್ಟಿಕಾನ್ ಆಗಿಬಿಡ್ತೀನಿ ಅಂತ ಅವರ ಶೆಡ್ಯೂಲ್ಸ್ಗಳು ಪ್ಲ್ಯಾನ್ ಮಾಡಿರ್ತಾರೆ. ಸಿನಿಮಾಗಳ ಶೆಡ್ಯೂಲ್ಸ್ಗಳು ಪ್ಲ್ಯಾನು, ಶೂಟಿಂಗ್ ಪ್ಲ್ಯಾನ್ಸ್ ಎಲ್ಲವೂ ಏರ್ಪೇರ್ ಆಗುತ್ತೆ. ಆದರೆ ಇದನ್ನು ಇನ್ನೊಂದು ರಾಜಕೀಯವಾಗೂ ಕೂಡ ಅನೇಕರು ವಿಮರ್ಶೆ ಮಾಡ್ತಾ ಇರೋದು. ಇತ್ತೀಚೆಗೆ ಸಿನಿಮಾದ ಆಳ ಅಗಲ ಗೊತ್ತಿರೋರು ಸಿನಿಮಾದ ನಟ್ಟು ಬೋಲ್ಟನ್ನು ಸರಿ ಮಾಡ್ತೀನಿ ಅನ್ನೋ ರೀತಿಯಾಗಿ ಮಾತನಾಡಬೇಕು ಅನ್ನೋ ರೀತಿಯಾಗಿ ಸುದೀಪ್ ರವರೇ ಒಂದು ಖಾಸಗಿ ಮಾಧ್ಯಮದಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿಯೇ ಒಂದು ಕೌಂಟ್ರನ್ನು ಕೊಟ್ಟಿದ್ದರು. ಈ ವಿಚಾರವಾಗಿ ಅನೇಕ ಚರ್ಚೆಗಳಾಯಿತು. ಡಿ ಕೆ ಶಿವಕುಮಾರ್ ಅವ್ರನ್ನ ನೇರವಾಗಿ ಪ್ರಶ್ನೆ ಮಾಡಿದಾಗ ಯಾರ ನಟ್ಟು ಬೋಲ್ಟನ್ನು ಎಲ್ಲಿ ಸರಿ ಮಾಡ್ಬೇಕು ನನಗೂ ಕೂಡ ಗೊತ್ತಿದೆ ಅನ್ನೋ ರೀತಿಯಾಗಿ ಅವರು ಕೂಡ ಟಾಂಗ್ ಕೊಟ್ಟಿದ್ದರು. ಎಲ್ಲವನ್ನೂ ಕೂಡ ಸಮಯ ಬಂದಾಗ ಮಾತನಾಡ್ತೀನಿ ಅಂತ. ಈಗಾಗಲೇ ಬಿಗ್ ಬಾಸ್ ಶುರುವಾಗಿದೆ. ಆರಂಭದಲ್ಲಿಯೇ ಸರ್ಕಾರದಿಂದಲೇ ಈ ರೀತಿಯಾದಂಥ ಕ್ರಮ ಜರುಗಿಸಿರೋದು ಎಲ್ಲೋ ಒಂದು ಕಡೆ ಇದನ್ನು ರಾಜಕೀಯ ಚಾಣಕ್ಯ ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರ ತಂತ್ರ ಅನ್ನೋ ರೀತಿಯಾಗೂ ಕೂಡ ಬಿಂಬಿಸಲಾಗ್ತಾ ಇದೆ. ಅದನ್ನು ನಾವಿಲ್ಲಿ ನೇರವಾಗಿ ಮಾತನಾಡ್ಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಯಾವುದೇ ರೀತಿಯಾಗಿ ಪರಿಸರ ವಿರೋಧಿ ಕೆಲಸಗಳನ್ನು ಮಾಡಿರೋದ್ರಿಂದ ಅವ್ರಿಗೆ ಸರಿಯಾಗಿದ್ದಿದ್ರೆ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇತ್ತು. ಹಾಗಾಗಿ ಈ ರೀತಿಯಾದಂಥ ಕ್ರಮ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ Bigg Boss Kannada twelve show ಅರ್ಧಕ್ಕೆ ನಿಂತು ಹೋಗುತ್ತಾ ಅಥವಾ ಪುನರಾರಂಭಗೊಳ್ಳುತ್ತಾ, ದೊಡ್ಡ ಮನೆಯ ಮುಂದಿನ ನಡೆ ಏನು, ಈ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದಂಥ ಉತ್ತರಕ್ಕೆ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.